ಇದು ಗಿಡ ಬಂದು ಚಿಯಾ ಸೀಡ್ಸ್ ಅಂತ.
ಹ್ಮ್
ಇದು ಇದು ಬಂದು ಮೆಡಿಸಿನ್ಗೆ ಆಮೇಲೆ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ವೆಯ್ಟ್ ಲಾಸ್ಗೆ ಮತ್ತೆ ಬಾಡಿ ಕೂಲ್ ಆಗಿರುತ್ತೆ.
ಹ್ಮ್ ಹ್ಮ್
ಅದಕ್ಕೆಲ್ಲ ಗ್ಯಾಸ್ಟ್ರಿಕ್ ಎಲ್ಲ ಕಡಿಮೆ ಆಗಿ ಅದಕ್ಕೆ ಉಪಯೋಗ ಜಾಸ್ತಿ ಇದೆ ಇದು.
ಗ್ಯಾಸ್ಟ್ರಿಕ್ ಮೈನ್
ಹ್ಮ್
ಇದು ಬಂದು ಮೂರು ತಿಂಗಳು ಬೆಳೆ ಇರೋದು ಇದು.
ಹ್ಮ್
ಆ, ಏನು ಖರ್ಚು ಬರಲ್ಲ ಕೆಮಿಕಲ್ ಏನು ಯೂಸ್ ಮಾಡಿಲ್ಲ.
ಹ್ಮ್ ಹ್ಮ್
ಒನ್ ಟೈಮ್ ಇಪ್ಪತ್ತು ಇಪ್ಪತ್ತು ಗೊಬ್ಬರ ಬರುತ್ತಲ್ಲ ಗೊಬ್ಬರ ಹಾಕಿರೋದಷ್ಟೇ.
ಹ್ಮ್
ನೀರೊಂದು ಮೇನ್ ಬೇಕಾಗಿರೋದು ಇದಕ್ಕೆ.
ಹ್ಮ್
ಆ, ಬೆಳೆನೂ ಈಸಿ ಇದೆ ಬೆಳೆಯೋದಕ್ಕೆ.
ಹ್ಮ್
ಆಮೇಲೆ ಒಂದು ಎಕರೆಗೆ ಇಲ್ಲ ಅಂದ್ರೆ ನಾಲ್ಕರಿಂದ ಐದು ಕ್ವಿಂಟಲ್ ಬರುತ್ತೆ. ಈಗ ಮಾರ್ಕೆಟ್ ಪ್ರೈಸ್ ಬಂದ್ಬಿಟ್ಟು ಆ, ಹದಿನೈದರಿಂದ ಇಪ್ಪತ್ತು ಸಾವಿರ ಗಂಟೆ ಇದೆ.
ಹ್ಮ್ ಒಂದು ಕ್ವಿಂಟಲು ಹ್ಮ್
ಒಂದು ಕ್ವಿಂಟಲ್. ಒಂದು ಐದು ಕ್ವಿಂಟಲ್ ಬಂದರೂ ಒಂದು ಲಕ್ಷ ಗಂಟೆ ಅಮೌಂಟ್ ಆಗುತ್ತೆ. ಏನು ಖರ್ಚು ಖರ್ಚು ಏನಿಲ್ಲ ಇದಕ್ಕೆ.
ಖರ್ಚು ಎಷ್ಟು ಬರ್ತದೆ? ಇಷ್ಟು ಅಮೌಂಟ್ ಅಂತ ಇರುತ್ತಲ್ಲ, ಐದು ಸಾವಿರ ಹತ್ತು ಸಾವಿರ ಅಂತ ಇರುತ್ತಲ್ಲ.
ಆ, ಈಗ ಒಂದು ಎಕರೆಗೆ ಹಾಕ್ತೀನಿ ಅಂದ್ರೆ ಮಿನಿಮಮ್ ಒಂದು ಹತ್ತು ಸಾವಿರದ ಒಳಗೆ ಇರುತ್ತೆ ಸೊ ಉಳುಮೆ ಮಾಡೋಕ್ಕೆ ಟ್ರ್ಯಾಕ್ಟ್ರಿಗೆ ಆಮೇಲೆ ಒಂದು ಎಕರೆಗೆ ಒಂದು ಕೆ ಜಿ ಬೀಜ ಬೀಜ ಆದರೆ ಸೀಡ್ಸ್ ಆದರೆ ಒಂದು ಹೊಲಕ್ಕೆ ಹಾಕ್ಬೋದು.
ಹ್ಮ್ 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 ಹ್ಮ್
ಇವಾಗ ನೀವು ಅದು ಹೇಳಿದ್ರಿ, ಇದಕ್ಕೆ ಬೀಜ ನೀವು ಎಲ್ಲಿಂದ ತಂದ್ರಿ?
ಹ್ಮ್. ಈಗ
ಇದಕ್ಕೆ ಇದಕ್ಕೆ ಬೀಜ ನಿಮ್ಗೆ ಯಾರು ಕೊಟ್ರು ಮತ್ತೆ ಇದನ್ನ
ಸಿಗುತ್ತೆ ಎಲ್ಲ ಅಂಗಡಿಗಳು
ಇದು
ಯಾರು ಪರ್ಚೇಸ್ ಮಾಡ್ತಾರೆ?
ಪರ್ಚೇಸಿಂಗ್ ಇದೆ, ಪರ್ಚೇಸಿಂಗ್ ಲೋಕಲ್ ಮಾರ್ಕೆಟ್ ಅಲ್ಲಿ ಬೇಕಾದಷ್ಟು ಇದೆ
ಲೋಕಲ್ ಮಾರ್ಕೆಟ್ ಅಲ್ಲೇ ಪರ್ಚೇಸಿಂಗ್ ಇದೆ
ಮಾರ್ಕೆಟ್ ಇದೆ ಆಮೇಲೆ
ಪರ್ಚೇಸಿಂಗ್ ಇದೆ.
ಇದನ್ನ ಬೀಜ ಯಾರು ಕೊಟ್ರು?
ನಾವು ಮೊದಲು
ಬೀಜ ಅಲ್ಲೇ ಸಿಗುತ್ತೆ.
ಹ್ಮ್
ಇದು ಎಚ್ ಡಿ ಕೋಟೆ ಸೈಡು ಆ ಕಡೆ ಬೆಳಿತಿದ್ರು ಮೊದಲು
ಹ್ಮ್
ಕೇರ್ನಗರ ಅವರು ಸಿಗುತ್ತೆ.
ಅಲ್ಲಿಂದ ಅಲ್ಲಿಂದ ಪ್ಯಾಕೆಟ್ ತಂದು ಅವರು ಪ್ಯಾಕೆಟ್ ಇರ್ತದೆ, ಅದು ತಂದು ಹಾಕಿದ್ದು.
ಹಾ ಹಾ ಹ್ಮ್
ಆಮೇಲೆ ಬೀಜನ ನೀವು ಒಂದ್ ಸತಿ ತಂದ ಮೇಲೆ
ಆಮೇಲೆ
ಹ್ಮ್
ಎಂತ
ಅಲ್ಲೇ ಅವರಿಂದ ತರಬೇಕು ಅನ್ನೋದೇನಿಲ್ಲ.
ಹ್ಮ್ ಹ್ಮ್
ನೀವು ಬೆಳೆದಿರ್ತಾರಲ್ಲ ಇದೇ ಬೀಜನ ನಾವು ಈ ಭತ್ತ ಯಾವ ತರ, ರಾಗಿ ಯಾವ ತರ ಯೂಸ್ ಮಾಡ್ಕೋತೀವಿ, ಅದೇ ರೀತಿ ಯೂಸ್ ಮಾಡ್ಕೋಬಹುದು ಇದನ್ನ
ಮಾಡ್ ಇದಕ್ಕೆ ಮಾರ್ಕೆಟಿಂಗ್
ಚೆನ್ನಾಗಿರೋ ತಗೊಂಡು ಒಂದ್ ಒಂದು ಮಾರ್ಕೆಟಿಂಗ್ ಬರ್ತಾರೆ ಮಾರ್ಕೆಟಿಂಗ್ ಇದೆ ಇಲ್ಲಿ
ಮಾರ್ಕೆಟಿಂಗ್ ಇದೆ, ಮಾರ್ಕೆಟಿಂಗ್ ಇದೆ
ಇಲ್ಲಿ ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೆ ಮಾರ್ಕೆಟಿಂಗ್
ಒಳನರಸೀಪುರದಲ್ಲಿ ಇದೆ
ಹಾ ಎಲ್ಲು ಎಲ್ಲಿ ಬೇಕಾದ್ರೂ ಕೊಡ್ಬೋದು all over Karnataka.
ಇದೆ
You have a fixed market?
ಇನ್ನು ಅದು ಬಿಟ್ರೆ
Do you have a fixed?
No
Uh, yes,
market rate
ಬೇರೆ market is verification.
no, not a fixed market. Verific very variation is there,
Yes.
Variation
but this is a profitable crop.
Yes.
very
Is what is explaining.
Yes.
This is a chia seed.
Yes.
He can grow uh, three uh,
three months
three months
three months. This is three months crop.
Okay.
Per acre, he can get up to four to five quintals.
Okay.
Okay.
Yeah.
Then he invested very less, only uh,
Yeah.
five to ten thousand
five to ten thousand only.
Okay.
Okay, maximum not much more than hundred dollars.
How much will be the seed price?
ಎಷ್ಟಿದೆ ಸೀಡ್ ಪ್ರೈಸ್ ಎಷ್ಟಾಗುತ್ತೆ ನೀವು ಪರ್ಚೇಸ್ ಮಾಡೋಲ್ಲ ಒಂದು ಕೆಜಿಗೆ?
ಬೀಜದ ಬೆಲೆ
one
Market in the market?
five hundred
Five hundred rupees per
five hundred per KG
five hundred rupees per kilo
Per kg.
okay to plant.
per KG
one one acre
No, no, selling, selling price.
Selling price. Selling price for quintal fifteen thousand to twenty
fifteen thousand
15, 15,000 to 20,000
thousand. Twenty thousand
one per quintal hundred
per quintal
per quint, per quintal.
per per hundred KG.
hundred KG hundred KG
Okay.
K G per one fifty two hundred rupees
This is it is going to where U S.
yes.
Yeah, understand.
ಇದನ್ನ ಈಗ ಕಲ್ಟಿವೇಶನ್ ಮಾಡ್ತಾರಲ್ಲ, ಇದು ನೀವು ಬಿತ್ತಬೇಕಾದ್ರೆ ಯಾವ ತರ ಬಿಡ್ತೀರ?
ಹ್ಮ್ ಅದು ಬಂದು ಮೂ- ಮೂರಡಿ
ಒದರ್ಸ್ಬಿಡೋದಣ್ಣ.
ಉದುರಿಸ್ಬಿಡೋದು.
ಮೂರಡಿ ಮೂರಡಿ ಅರ ಹೊಡ್ಕೊಳ್ಳೋದು.
ಹ್ಮ್ ಟ್ರ್ಯಾಕ್ಟರ್ ಅಲ್ಲೇ?
ಹೊಡ್ಕೊಬಿಟ್ಟು ಮರಳು ಹಾ ಒಂದ್ ಕೆ ಜಿ ಬೀಜಕ್ಕೆ ಮರಳು ತಗೊಬಿಟ್ಟು ಮಿಕ್ಸ್ ಮಾಡ್ಕೊಂಡು ಅದೇ ಉದುರ್ಸ್ಕೊಂಡು ಹೋಗೋದು.
ಹ್ಮ್ ಹ್ಮ್ ಅದನ್ನ ಉದುರಿಸ್ಬೇಕಾದ್ರೆ ನೇಗ್ಲ ಎತ್ತರ ಎತ್ತಲ್ಲಿ ಹೊಡಿತೀರಾ ಅಥವಾ
ಹ್ಮ್
ಇಲ್ಲ ಆದ್ಮೇಲೆ ಉದುರ್ಸಾದ್ಮೇಲೆ ನೇಗಿಲು ಹೊಡೆಯಂಗಿಲ್ಲ ಈ ತೆಂಗಿನಗರಿ ಇರ್ತದಲ್ಲ ಇಲ್ಲಿ ಇವ್ದು ಯಾವ್ದಾರ ಒಂದ್ ಕೊನೆ ಹಿಡ್ಕೊಬಿಡೋದು ಒಂದ್ ಒಕ್ಕನೆಯ
ಟ್ರ್ಯಾಕ್ಟರ್? ಹಾ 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 ಹಾ
ಕೊನೆಗೆ ಎಳ್ಕೊಳೋದು.
ಎಳ್ಕೊ ಹೋಗೋದಷ್ಟೇ ಎಳ್ಕೊ ಹೋಗ್ಬಿಟ್ಟು
ಸಾಲ ಅರೆ
ಹಾ
ನಿಮ್ಗೆ ಮಳೆ ಇದ್ರೆ ಓಕೆ ಉಟ್ಕೊಳ್ಳುತ್ತೆ
ಅರೆ ಹೊಡ್ಕೊಳಕ್ಕೆ ಆರ್ಬೇಕು.
ಹಾ.
ಮಳೆ ಇಲ್ಲ ಅಂತಾನೆ ಪಿಂಕ್ಲರ್ ಹಾಕ್ಬಿಟ್ಟು ಸಾಕು ಉಟ್ಕೊಳ್ಳುತ್ತೆ.
I would like to say something that that one of the things that we are going to bring with DF, uh, DFCP is that we are taking the farmer from A to Z. The meaning is that even the marketing assist will be in our uh, hand in a way that the farmer gets assurance that at the end of the day, when he comes to the market, he knows before you plant, you know already how much is going to be sold. So that is one of the advantages of Israeli farming. And this is one of the advantages that we are bringing through DFCP. Yes. Ki, I'll say in Hindi a little bit. पेरने के पहले हमको आपको बताना है कितने में बिक बिकेगा सो that you know कि ऐसा नहीं कि आप फार्म आ, आ, मंडी में जाओगे बोलोगे बाबा जी ले लो बाबा जी ले लो नो बाबा जी ले लो का काम।